ಎಲ್ಲರಿಗೂ ನಮಸ್ಕಾರ. Pooja Adugemane ಗೆ ಸ್ವಾಗತ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತು ನಾಗರ ಪಂಚಮಿ ಹಬ್ಬಕ್ಕೆ ಮನ್ಯಾನ ಜೋಳನೇ ಬಳಸಿ ಅಳ್ಳ ಅಳ್ಳಿಟ್ಟ ಮಾಡೋದು ಹೆಂಗಂತ ನೋಡುಂಬರ್ರಿ. ಈಗ ಗ್ಯಾಸ್ ಹೊತ್ತಿಸಿ ಅದ್ರ ಮ್ಯಾಲ ಒಂದು ಬೋಗುಣಿ ಇಡ್ರಿ. ಬೋಗುಣ್ಯಾಗ ಅರ್ಧ ಬೋಗುಣ್ಯಾಗಷ್ಟು ನೀರು ಹಾಕ್ರಿ. ನೀರು ಹಾಕಿ ಅದ್ರ ಮ್ಯಾಲ ಒಂದು ಪ್ಲೇಟ್ ಮುಚ್ಚ್ರಿ. ಅಂದ್ರೆ ಜಲ್ದಿ ಕುದಿ ಬರ್ತಾವು, ಇಲ್ಲಿಲ್ಲ ಅಂದ್ರೆ ಕುದಿ ಬರುದಿಲ್ಲ. ನೋಡ್ರಿ, ಈ ಪ್ಲೇಟ್ ತೆಗ್ದೀನಿ. ಈಗ ನೀರು ಕುದಿಲಿಗಿತಾವ್ರಿ. ಈ ಕಥ ಕಥ ಕುದಿಲಿಗಿತ್ತಾವ. ಅದ್ರೊಳಗೆ ಏನದ, ನಾ ಈಗ ಒಂದು ಗ್ಲಾಸ್ ಜೋಳ ತೊಗೊಂಡಿನಿ. ಅವನ್ನ ಈ ಸದ್ದ ಅದ್ರೊಳಗೆ ಹಾಕಿ ತಿರುವಾಡ್ಬೇಕ್ರಿ. ಒಂದು ಚಮಚ ತೊಗೊಂಡು ತಿರುವಾಡಿ ಗ್ಯಾಸ್ ಬಂದ್ ಮಾಡಿಬಿಡ್ಬೇಕ್ರಿ ಅವು. ನೀವು ಬೇಕಂದ್ರೆ ಅಳ್ಳಿನ ಜೋಳನೂ ಸಿಗ್ತಾವ್ರಿ ಮಾರ್ಕೆಟ್ನ್ಯಾಗ. ಈಗ ಒಂದು ಸ್ವಲ್ಪ ಕಡಿಮೆ ಆಗ್ಯಾವ್ರಿ ಬೆಳೆದು. ಹಿಂಗಾಗಿ ಈ ಮನ್ಯಾನ ಜೋಳನೇ ತೊಗೊಂಡು ಮಾಡೀನಿ ರೀ ನಾನು. ನೀವು ಬೇಕಂದ್ರೆ ಅಳ್ಳಿನ ಜೋಳ ಸಿಕ್ಕು ಅಂದ್ರೆ ಅಳ್ಳಿನ ಜೋಳನೇ ಮಾಡಿರಿ, ಇಲ್ಲಿಲ್ಲ ಅಂದ್ರೆ ಮನ್ಯಾನ ಜೋಳ ಬೇಕಂದ್ರೆ ಮನ್ಯಾನ ಜೋಳನೇ ಮಾಡಿರಿ. ಈಗ ಒಂದು ಜರಡಿ ತೊಗೋರಿ. ಜರಡಿ ತೊಗೊಂಡು ಅದ್ರ ಮ್ಯಾಲ ಒಂದು ಕಾಟನ್ ಬಟ್ಟೆ ಹಾಕ್ರಿ. ಕಾಟನ್ ಬಟ್ಟೆ ಹಾಕಿ ಇವೆಲ್ಲ ಸುರುವ್ರಿ. ಸುರು ಎಲ್ಲ ನೀರು ಜಾನಸ್ರಿ. ಜಾನ್ಸಿಂದ ಬರೀ ಜೋಳ ಉಳಿತಾವಲ್ರಿ, ಅವಾಗ ನಾಲ್ಕು ಮೂಲಿ ಬಟ್ಟೆ ತೊಗೊಂಡು ಅದು ಒತ್ತಿ ಎಲ್ಲ ಸುರುಳಿ ಹೊಡೆದು ಸುತ್ತಿಡ್ಬೇಕ್ರಿ. ಸುತ್ತಿ ಒಂದು ಅರ್ಧ ತಾಸು ಇಟ್ಬಿಡ್ರಿ ಅದು. ಈಗ ಅರ್ಧ ತಾಸು ಆಗ್ಯದ್ರಿ. ಅದು ಬಟ್ಟೆ ಎಲ್ಲ ದೊಡ್ಡದು ಅಗಲು ಮಾಡಬೇಕು. ಅಗಲು ಮಾಡಿ ತೆಳ್ಳಗೆ ಒಣಾಕ್ಬೇಕ್ರಿ. ಕೈ ಆಡಿಸ್ಬೇಕು ತೆಳ್ಳಗೆ. ಅಂದ್ರೆ ಅವು ನೆಳ್ಳಾಗೆ ಒಣಗಿಸ್ಬೇಕು, ಬಿಸ್ಲಾಗ ಒಣಗಿಸ್ಬಾರ್ದು. ಅದಕ್ಕೆ ಮನ್ಯಾಗೆ ಒಂದು ಸ್ವಲ್ಪ ಫ್ಯಾನ್ ಹಚ್ಚಿ ತೆಳ್ಳಗೆ ಒಣಾಕ್ಬೇಕ್ರಿ. ಅವು ಒಣಗುತನ ಬಿಡ್ಬೇಕು ಹಾಗೆ. ನೀವು ಬೇಕಂದ್ರೆ ಸಂಜೆನಾಗೆ ನೀವು ಹ ಅವು ಉಕ್ಕುರ್ಸೋದು ಅಂತಾರೆ ನಮ್ಮ ಕಡೆ. ಅವು ನೀರಾಗ ಹೆಸ್ರು ನೀರಾಗ ಹಾಕ್ತೀವಲ್ರಿ, ಅದಕ್ಕೆ ಉಕ್ಕುರ್ಸೋದು ಅಂತಾರೆ. ಹಂಗೆ ಹೆಸ್ರು ನೀರಾಗ ಹಾಕಿ ಮುಚ್ಚಿ ರಾತ್ರಿನೇ ಮುಚ್ಚಿ ಇಟ್ಬಿಡ್ರಿ. ಮುಂಜಾನೆ ಅದು ಒಣಾಕ್ಲಿಕ್ಕೂ ಬರ್ತದೆ. ಆ ಥರನೂ ಮಾಡ್ತಾರೆ. ನಮಗೆ ಟೈಮ್ ಇಲ್ಲಪ್ಪ, ನಾವು ಇವತ್ತೇ ಮಾಡ್ತೀವಿ ಅಂದ್ರೆ ನಾವು ಹಿಂಗೆ ಮಾಡ್ಲಿಕ್ಕೂ ಬರ್ತದೆ ರೀ. ಈಗ ನೋಡಿರಿ, ಒಂದು ಎರಡು ತಾಸು ಹಿಂಗೆ ಚಂದಾಗಿ ಒಣಾಕಿನಿ ರೀ. ಫ್ಯಾನ್ ಹಚ್ಚಿಬಿಟ್ಟಿದ್ದೀನಿ ರೀ. ಫ್ಯಾನ್ ಹಚ್ಚಿಂದ ಎಲ್ಲ ಒಣಗಿಬಿಟ್ಟಾವ. ಈ ಥರ ಮತ್ತು ಜೋಳ ಮೊದ್ಲು ಹೆಂಗಿದ್ದು ಹಂಗೆ ಕಟ್ಟಿ ಕಟ್ಟಿ ಆಗಿಬಿಟ್ಟಾವ ನೋಡಿರಿ. ಈ ಥರ ಒಣಗ್ಬೇಕ್ರಿ. ಈ ಥರ ಒಣಗ್ದು ಅಂದ್ರೆ ಇವು ಅಳ್ಳು ಹುರಿಲಿಕ್ಕೆ ಬರ್ತಾವ್ರಿ. ಇಲ್ಲಿಲ್ಲ ಅಂದ್ರೆ ಹಸಿ ಸ್ವಲ್ಪ ಸ್ವಲ್ಪ ನಮ್ ನಮ್ ಇದ್ದು ಅಂದ್ರೆ ಅವು ಹುರಿಲಿಕ್ಕೆ ಬರಲ್ರಿ. ಹುರಿತಾವ, ಆದ್ರೆ ಕುಡ್ ಕುಡ್ ಆಗಿಬಿಡ್ತಾವ್ರಿ ಅವು. ಅದ್ರ ಸಲುವಾಗಿ ಪೂರಾ ಹಿಂಗೆ ಒಣಗಿಸ್ಬೇಕ್ರಿ ಇವು. ಈಗ ಅಳ್ಳು ಹುರಿಲಿಕ್ಕೆ ಹಿಂಗೆ ತಿರುಗಾಡ್ಲಿಕ್ಕೆ ಒಂದು ಏನಾರ ಸಾಮಾನು ಬೇಕಾಗ್ತದ. ಒಂದು ಕೋಲು ತೊಗೊಂಡು ಒಂದು ಕೋಲಿಗೆ ಏನದ ಒಂದು ಅರ್ಬಿ ಸುತ್ತಿ ಮಾಡ್ತಿದ್ದರು ಹಿಂದಕ್ಕೆ ನಮ್ಮ ಅವ್ವಾರು. ಈಗ ಏನದ, ನಾ ಏನು ಮಾಡಿದೆ, ಆ ಕೋಲು ಅದು ಎಲ್ಲಿ ತರಲಿ ಬಿಡು ಅಂತಂದು ಕಡ್ಗೋಲು ಇರ್ತದಲ್ರಿ ಮನ್ಯಾಗ ಮಜ್ಜಿ ಕಟ್ಟಿದ್ದು, ಕಡ್ಗೋಲ್ಗೆ ಏನು ಮಾಡಿದೀನಿ ರೀ, ನಾಲ್ಕು ಪದರ್ಲೆ ಕಾಟನ್ ಅರ್ಬಿ ತೊಗೊಂಡಿನಿ ರೀ. ತೊಗೊಂಡು ನಾಲ್ಕು ಪದರ್ ಮಾಡಿ ಅದಕ್ಕೊಂದು ರಬ್ಬರ್ ಹಾಕಿಬಿಟ್ಟಿನಿ ರೀ. ಅದಕ್ಕೆ ಗಂಟು ಹಾಕ್ಲಿಕ್ಕೂ ಬರ್ತದೆ ಏನರ ದಾರ ತೊಗೊಂಡು. ನಾ ಏನದ ರಬ್ಬರ್ ಹಾಕಿಬಿಟ್ಟಿನಿ ರೀ. ಅದು ಪಾಲಿಸ್ಟರ್ ಅರ್ಬಿ ತೊಗೋಬಾರ್ದು ರೀ. ಪಾಲಿಸ್ಟರ್ ಅರ್ಬಿ ತೊಗೊಂಡ್ರೆ ಹಿಂಗೆ ಬುಟ್ಟಿ ಉರಿ ಹಚ್ಚಿ ಉರಿತಿರ್ತೀವಲ್ರಿ, ಅದೆಲ್ಲ ಹತ್ಕೊಂಡ್ಬಿಡ್ತದೆ. ಬುಟ್ಟಿ ಕಾವಾಗಿರ್ತದೆ, ಅದು ಹತ್ಕೋತದೆ. ಅದಕ್ಕೆ ಕಾಟನ್ ಅರ್ಬಿನೇ ತೊಗೋಬೇಕು. ನೀವು ಯಾವ್ದಾರ ತೊಗೋರಿ, ಕಲರ್ದಾರ ತೊಗೋರಿ, ಬಿಳಿದಾರ ತೊಗೋರಿ, ಒಟ್ಟು ಕಾಟನ್ ಅರ್ಬಿನೇ ತೊಗೋಬೇಕು. ತೊಗೊಂಡು ಈ ಥರ ಹಾಕಿ ಇದೊಂದು ಹುರಿಲಿಕ್ಕೆ ಮಾಡಿಟ್ಕೋಬೇಕ್ರಿ.
ಈಗ ಗ್ಯಾಸ್ ಹೊತ್ತಿಸ್ಬೇಕ್ರಿ. ಹೊತ್ತಿಸಿ ಒಂದು ದಪ್ಪನ ಬುಟ್ಟಿ ಇಡ್ಬೇಕು. ಸ್ವಲ್ಪ ತೆಳ್ಳಗಾಯ್ತಂದ್ರೆ ಹೊತ್ತಿ ಬಿಡ್ತಾವ್ರಿ ಅವು. ದಪ್ಪನ ಬುಟ್ಟಿ ಇಡ್ಬೇಕು. ಅವಾಗ ಹಿಂದಕ್ಕೆ ನಮ್ಮ ತಾಯಿಯರು ಕಬ್ಬನ್ ಬುಟ್ಟ್ಯಾಗ ಹಿಂದೆ ಮಣ್ಣು ಹಚ್ಚಿ ಇಡ್ತಿದ್ರಿ. ಮಣ್ಣು ಹಚ್ಚಿ ಅದು ಕರಿನೂ ಆತಿದ್ದಿಲ್ಲ, ಒಲಿ ಮೇಲೆ ಹುರಿತಿದ್ರಿ, ಕಲಿ ಕರಿನೂ ಆತಿದ್ದಿಲ್ಲ. ಆಮೇಲೆ ಏನದ ಸ್ವಲ್ಪ ದಪ್ಪನೂ ಆತಿತ್ತದು. ಈಗ ಏನದ ನಮ್ಮ ಇಂಡಾಲಿಯಂ ಬುಟ್ಟಿ ಇರ್ತಾವಲ್ರಿ, ದಪ್ಪ ಇರ್ತಾವೆ ಈಗ, ಆ ಬುಟ್ಟ್ಯಾಗ ಹುರಿದ್ರಿ. ಈಗ ಬುಟ್ಟಿ ಕಾಯ್ದದ ನೋಡ್ರಿ. ಈಗ ಬುಟ್ಟಿ ಕಾಯ್ದಿಂದ ಒಂದು ಹಿಡಿ ಜೋಳ ಹಾಕ್ಬೇಕ್ರಿ. ಅದು ಭಾಳ ಹಾಕ್ದೇವು ಅಂದ್ರೆ ಗುಂಡು ಗುಂಡು ಹಾಗೆ ಉಳಿದು ಬಿಡ್ತಾವ್ರಿ ಅವು. ಒಂದೇ ಹಿಡಿ ಹಾಕ್ಬೇಕ್ರಿ, ಒಂದು ಮುಷ್ಟಿ ಅಂತದಲ್ರಿ ಕೈಲೇ, ಅಂಗೈಲೆ ಒಂದು ಮುಷ್ಟಿ ಹಾಕ್ಬೇಕ್ರಿ. ಹಾಕಿ ನಾವೇನು ಇದು ಬಡ್ಗಿ ಕಡ್ಗೋಲ್ ಕಟ್ಟಿ ಮಾಡ್ಕೊಂಡಿವಲ್ರಿ, ಅದ್ರಲ್ಲೇ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ. ತಿರುವಾಡ್ಕೊ ಒಂದೊಂದು ಅಗ್ದಿ ಸಾವಕಾಶ ಚಟ್ ಚಟ್ ಅಲ್ಲಿಗೆ ಚಾಲು ಮಾಡ್ತಾವ್ರಿ. ಸ್ವಲ್ಪ ಒಂದೊಂದು ಚಟ್ ಚಟ್ ಅಲ್ಲಿಗಿತ್ತಂದ್ರೆ ಅದ್ರ ಮೇಲೆ ಮತ್ತೊಂದು ಕಾಟನ್ ಅರ್ಬಿ ಹೊಚ್ಚಿ ಬಿಡ್ಬೇಕ್ರಿ. ಒಟ್ಟು ಜೋಳ ಕಾಣ್ಲಾರ್ದಂಗೆ ಕಾಟನ್ ಅರ್ಬಿ ಹೊಚ್ಚಬೇಕು. ಇಲ್ಲಿಲ್ಲ ಅಂದ್ರೆ ಪೂರ ಸ್ವಲ್ಪ ತಡ ಮಾಡ್ದೇವು ಅಂದ್ರೆ ಪೂರ ಎಲ್ಲ ಕಡೆ ಸಿಡಿದು ಬಿಡ್ತಾವೆ, ಮಾರಿ ಸಿಡಿತಾವ, ಎಲ್ಲ ಗ್ಯಾಸ್ ತುಂಬ ಆಗಿಬಿಡ್ತದ್ರಿ. ಜೋಳ ಕಾಣ್ಲಾರ್ದಂಗೆ ಕಾಟನ್ ಅರ್ಬಿ ಹೊಚ್ಚಬೇಕು. ಹೌರು ತಿರುಗ್ಬೇಕ್ರಿ ಅವು. ಜೋರು ತಿರುದೆ ಅಂದ್ರೆ ತಳಗಿನ ಮ್ಯಾಲಿನ ಇದು ಆಗಲ್ಲ. ಹೌರು ತಿರುಗಾಡ್ದ ಅಳ್ಳ ಅಳ್ಳ ಮ್ಯಾಲೆ ಬರ್ತಾವ, ಜೋಳ ಜೋಳ ತಳಗೆ ಮತ್ತೆ ಆತಾವ್ರಿ ಅವು. ಹಿಂಗಾಗಿ ಹಿಂಗೆ ಸಾವ್ಕಾಶ ತಿರುಗ್ಬೇಕು ನೋಡ್ರಿ ಅವು. ಗ್ಯಾಸ್ ಮಾತ್ರ ಜೋರೇ ಇಡ್ಬೇಕ್ರಿ. ಈಗ ನೋಡ್ರಿ ಎಲ್ಲ ಚಟ್ ಚಟ್ ಪಡ್ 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 ಸಿಡಿತಾವ್ರಿ ಅವು. ಮ್ಯಾಲೆ ಅರ್ಬಿ ಹಾಕಿರ್ತೀವಲ್ಲ, ನಮಗೇನು ಹೊರಗೆ ಸಿಡಿಯಲ್ಲ, ಸಪ್ಪಳ ಬರ್ತದೆ ರೀ. ಅವು ಪಡ್ ಪಡ್ ಎಲ್ಲ ಸಿಡಿದು ಸ್ವಲ್ಪ ಹವಾಜ್ ಕಡಿಮೆ ಆಯ್ತಲ್ರಿ, ಅವು ತೆಗೆದು ಮತ್ತೊಂದು ಬುಟ್ಟಿಗೆ ಹಾಕೊಂಬಿಡ್ಬೇಕ್ರಿ. ನೀವು ಎಷ್ಟು ಜೋಳ ಇದು ಮಾಡ್ಕೊಂಡಿರ್ತೀರಿ, ಉಕ್ಕರ್ಸ್ಕೊಂಡಿರ್ತೀರಿ, ಅವು ಅಷ್ಟು ಜೋಳ ಏನದ ಹಿಡಿ ಹಿಡಿನೇ ಹಾಕ್ಕೊಂಡು ಎಲ್ಲ ಇದೇ ರೀತಿ ಹುರ್ಕೊಂಡು ತಕ್ಕೋರಿ. ನೋಡ್ರಿ ಹಿಂಗೆಲ್ಲ ಮಾಡಿದ್ರೆ ಮನೆಯೊಳಗೆ ಮಾಡಿದ್ದು ಅಳ್ಳ ರೆಡಿ. ಈಗ ಅಳ್ಳ ರೆಡಿ ಆಗ್ಯಾವ್ರಿ. ಈಗ ಅಳ್ಳಿಟ್ಟು ಮಾಡೋದು ಹೆಂಗತ್ತ ತೋರಿಸ್ತೀನಿ ಬರ್ರಿ. ಈಗ ಹುರಿದಿವಲ್ರಿ ಅವು ಬುಟ್ಟೆನೆಲ್ಲ ಅಳ್ಳ ಭಾಳಷ್ಟಿದ್ದು ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕೋರಿ. ಹಾಕ್ಕೊಂಡು ಮರ್ದಾಗ ಹಾಕೋರಿ. ಮರ್ದಾಗ ಹಾಕ್ಕೊಂಡು ಹಿಂಗೆ ಒನಿರಿ. ಒಣದ್ರೆ ಮುಂದೆ ಅಳ್ಳ ಅಳ್ಳ ಬರ್ತಾವ, ಹಿಂದೆ ಗುಂಡು ಉಳಿತಾವ್ರಿ. ಒಂದೊಂದು ಉಳಿತಾವ ಗುಂಡು, ಕಳ್ಳ ಗುಂಡು ಇರ್ತಾವ್ರಿ, ಅವು ಉಳಿತಾವ. ಅವು ಅಳ್ಳಿಟ್ಟು ಮಾಡ್ಲಿಕ್ಕೆ ಹೋದ್ರೆ ಅವೆಲ್ಲ ಸ್ವಲ್ಪ ಹಿಟ್ಟು ಕಪ್ಪಾಗಿಬಿಡ್ತಾವ್ರಿ. ಅದಕ್ಕೆ ಬರೀ ಅಳ್ಳ ಅಳ್ಳ ತೊಗೋಬೇಕ್ರಿ ಮುಂದೆ. ಅವು ಒಣದು ಗುಂಡು ಏನದ ಚೆಲ್ಲಿ ಬಿಡ್ಬೇಕ್ರಿ. ಇಲ್ಲಿ ನೋಡ್ರಿ, ಈಗ ಅವೆಲ್ಲ ಅಳ್ ಅಳ್ಳ ಒಣ ತೆಗ್ದೀನಿ ರೀ. ತೆಗೆದು ಒಂದು ಮಿ ಬಿಸಿ ಇದ್ದಾಗೆ ಒಂದು ಮಿಕ್ಸರ್ ಪಾತ್ರೆಗೆ ಹಾಕೊಂಡೀನಿ ರೀ. ಹಾಕ್ಕೊಂಡು ಅದು ಸಣ್ಣ ಮಾಡ್ಕೊಂಬಂದೀನಿ. ಅಂದ್ರೆ ಬಿಸಿ ಇದ್ದಾಗಾದ್ರೆ ಮಿಕ್ಸರ್ದಾಗ ಪಟ್ನೆ ಸಣ್ಣ ಆಗ್ತದೆ ರೀ. ನಿಮ್ಮ ಭಾಳಷ್ಟು ನಾವು ಹುರಿದೀವಿ ಅಂದ್ರೆ ನೀವು ಗಿರಣಿಗೆ ಹೋಗ್ಬೋದು ರೀ. ಗಿರಣಿಗೆ ಹೋಗಿ ಗಿರಣ್ಯಾಗ ಹಾಕ್ಸ್ಕೊಂಬರ್ಬೇಕು. ಇಲ್ಲ ನಮಗೆ ಸ್ವಲ್ಪ ಬೇಕು, ನೈವೇದ್ಯ ಪೂರ್ತಿ ಬೇಕಾಗ್ತದೆ, ಮನ್ಯಾಗೆ ಮಾಡ್ತೀವಿ ಅಂದ್ರೆ ಮನ್ಯಾಗೆ ಬಿಸಿ ಬಿಸಿವೇ ಹಾ ಮಿಕ್ಸರ್ಗೆ ಹಾಕ್ಕೊಂಡು ತಿರುವ್ರಿ. ಸ್ವಲ್ಪ ಸಣ್ಣಗೆ ತಿರುವ್ರಿ, ಪೂರಾ ಸಣ್ಣ ಹಿಟ್ಟಿನಂಗೆ ಆಗಬಾರ್ದು, ಪೂರಾ ಸ್ವಲ್ಪ ದಪ್ಪನೂ ಆಗಬಾರ್ದು, ಮೀಡಿಯಮ್ ಸೈಜ್ ತಿರುವ್ರಿ. ಮಂದಿ ನೋಡ್ರಿ ಹಿಂಗೆ ಒರಟು ಒರಟು ಹತ್ಬೇಕ್ರಿ ಅದು ಅಳ್ಳಿಟ್ಟ, ಅಂದ್ರೆ ಟೇಸ್ಟ್ ಹತ್ತದ್ರಿ. ಇದು ಅಳ್ಳಿಟ್ಟು ಏನು ಮಾಡ್ಕೊಂಬಂದೀವಲ್ರಿ, ಇದೇ ಅಳ್ಳಿಟ್ನ್ಯಾಗ ಒಂದು ಸ್ವಲ್ಪ ಹಾಲು, ಬೆಲ್ಲ, ತುಪ್ಪ ಹಾಕಿ ಚಂದ ಉಂಡೆ ಕಟ್ತಾರೆ. ಇಲ್ಲಿಲ್ಲ ಅಂದ್ರೆ ಮುಟ್ಗಿ ಹಂಗೆ ಮಾಡ್ತಾರೆ ರೀ. ಮುಟ್ಗಿ ಹಂಗೆ ಮಾಡಿ ನೈವೇದ್ಯ ಕೊಡ್ತಾರೆ. ಈಗ ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ ಅಳ್ಳ ಅಳ್ಳಿಟ್ಟ ರೆಡಿ.